ಓಂ ನಮಃ ಶಿವಾಯ. ಕಾರ್ತೀಕ ಮಾಸದ ಪುರಾಣ ಅಧ್ಯಾಯ-17. ಶಿವ ಜಲಂಧರರ ನಡುವೆ ಅದ್ವಿತೀಯವಾದ ಸಮರವು ನಡೆಯಿತು. ರಾಕ್ಷಸನು ತನ್ನ ಮಾಯಾವಿದ್ಯೆಗಳನ್ನೆಲ್ಲ ಶಿವನ ಮೇಲೆ ಪ್ರಯೋಗಿಸಿದನು. ಸಂಮೋಹನ ವಿದ್ಯೆಯು ವಿಫಲವಾದ ಬಳಿಕ ಆತನು ಮಾಯಾಗೌರಿಯನ್ನು ಸೃಷ್ಟಿಸಿ ನಿಶುಂಭ ಶುಂಭರಿಂದ ಪೀಡೆಗೆ ಒಳಪಡಿಸಿ ಆತನ ಎದುರಿಗೆ ಹಿಂಸೆಗೆ ಗುರಿ ಮಾಡಿದನು. ಆಗ ಶಿವನಿಗೆ ಕ್ಷಣಕಾಲ ತನ್ನ ಶಕ್ತಿಯ ಮೇಲೆಯೇ ಸಂದೇಹ ಒದಗಿತು. ಇದೇ ಸಂದರ್ಭವೆಂದರಿತು ಜಲಂಧರನು ಶಿವನ ಮೇಲೆ ಮೂರು ಬಲಶಾಲಿ ಬಾಣಗಳ ಪ್ರಯೋಗವನ್ನು ಮಾಡಿದನು. ಆದರೆ ರಾಕ್ಷಸನ ಮಾಯೆಯೆಂದು ತಿಳಿದ ಶಿವನು ಉದಾಸೀನ ಮಾಡಿದನು. ಶ್ರೀಮನ್ನಾರಾಯಣನಿಂದ ಪ್ರೇರಿತನಾದ ಶಿವನು ಆಗ ಇದ್ದಕ್ಕಿದ್ದಂತೆ ಘೋರ ರೂಪವನ್ನು ಧರಿಸಿದನು. ಶಿವನ ಈ ಘೋರ ಭಯಾನಕ ರೂಪವನ್ನು ನೋಡಲು ಶಕ್ತಿಯಿಲ್ಲದ ಅನೇಕ ರಾಕ್ಷಸರು ಅಲ್ಲಿಂದ ಪಲಾಯನ ಮಾಡಿದರು. ಆಗ ಶಿವನು ಪಲಾಯನ ಮಾಡಿದ ರಾಕ್ಷಸರೆಲ್ಲ ಪಾರ್ವತಿಯಿಂದ ಹತರಾಗಲಿ ಎಂದನು. ಇದನ್ನರಿತ ಜಲಂಧರನು ತನ್ನ ಮಾಯಾಬಾಣಗಳ ಬಲೆಯಿಂದ ಕತ್ತಲೆಯನ್ನುಂಟು ಮಾಡಿದನು. ಶಿವನು ಕ್ಷಣಾರ್ಧದಲ್ಲೇ ಈ ಕತ್ತಲೆಯನ್ನು ಸೀಳಿ ಎಲ್ಲ ಕಡೆ ತನ್ನ ದಿವ್ಯ ತೇಜೋವಲಯವನ್ನು ಸೃಜಿಸಿದನು. ಸೋತ ಜಲಂಧರನು ತನ್ನ ಪರಿಘಾಯುಧವನ್ನೇ ಹಿಡಿದು ಹೊರಟನು. ಅದರಿಂದ ಶಿವನ ವಾಹನವಾದ ವೃಷಭವನ್ನು ಘಾತಿಸಿದನು. ಈ ಪೆಟ್ಟಿಗೆ ನಂದಿಯು ಅಲ್ಲಿಂದ ಓಡಿತು. ಇದರಿಂದ ಶಿವನಿಗೆ ಅಸಾಧ್ಯವಾದ ಸಿಟ್ಟು ಬಂದಿತು. ಆ ಕ್ಷಣವೇ ಆತನ ಸುದರ್ಶನ ಚಕ್ರವು ತನ್ನ ಭಯಾನಕ ಜ್ವಾಲೆಗಳಿಂದ ಸುತ್ತುತ್ತಾ ಜಲಂಧರನ ತಲೆಯನ್ನೇ ಕತ್ತರಿಸಿ ಹಾಕಿತು. ಅವನ ದೇಹವು ರಥದಿಂದ ಉರುಳಿ ಕೆಳಗೆ ಬಿದ್ದಿತು. ಅದರಿಂದ ಹೊರಟ ತೇಜಸ್ಸೊಂದು ಶಿವನಲ್ಲಿ ಲೀನವಾಯಿತು. ಬ್ರಹ್ಮಾದಿ ದೇವತೆಗಳು ಇದರಿಂದ ಹರ್ಷಿತರಾಗಿ ಶಿವನಿಗೆ ಜಯ ಜಯಕಾರ ಮಾಡಿ ಭಕ್ತಿಯಿಂದ ವಂದಿಸಿದರು. ಆಗ ದೇವತೆಗಳು, ಪರಶಿವನೇ, ವೃಂದೆಯಿಂದ ಮೋಹಿತನಾಗಿ ಅರಣ್ಯದಲ್ಲಿರುವ ವಿಷ್ಣುವು ಸ್ವಸ್ಥಾನಕ್ಕೆ ಹಿಂತಿರುಗುವ ಉಪಾಯವನ್ನು ತಿಳಿಸು ಎಂದು ಶಿವನನ್ನು ಬಿನ್ನವಿಸಿದರು. ಶಿವನು, ಈ ಕಾರ್ಯಕ್ಕಾಗಿ ನೀವು ಮೋಹಿನಿಯ ಮೊರೆ ಹೋಗಬೇಕು ಎಂದನು. ಆಗ ಶಿವಾಜ್ಞೆಯಂತೆ ಮಹಾಮಾಯೆಯಾದ ಮೋಹಿನಿಯನ್ನು ದೇವತೆಗಳು ಸ್ತೋತ್ರ ಮಾಡಿದರು. ಹೇ ದೇವಿ, ನಿನ್ನಿಂದ ಸತ್ವ ರಜ ತಮೋಗುಣಗಳು ಸೃಷ್ಟಿಯಾಗಿವೆ. ಸೃಷ್ಟಿ ಸ್ಥಿತಿ ಲಯಗಳಿಗೆ ನೀನೇ ಕಾರಣಕರ್ತಳಾಗಿರುವೆ. ನಿನ್ನಿಚ್ಛೆಯಿಂದಲೇ ಈ ವಿಶ್ವದ ಅಳಿವು ಉಳಿವುಗಳಾಗುತ್ತವೆ. ಮೂಲ ಪ್ರಕೃತಿ ಎನಿಸಿದ ನಿನಗೆ ನಮಸ್ಕಾರಗಳು. ನಿನಗೆ 32 ಬೇರೆ ಬೇರೆ ಹೆಸರುಗಳಿವೆ, ಆದರೆ ಎಲ್ಲವೂ ನಿನ್ನ ಸಮಾನ ಶಕ್ತಿಗಳೇ ಆಗಿವೆ. ನಿನ್ನ ರೂಪ, ಸ್ವಭಾವ, ಗುಣಗಳನ್ನು ವೇದಗಳು ಹಾಡಿ ಹೊಗಳುತ್ತಿವೆ. ಯಾವನು ನಿನ್ನನ್ನು ಶ್ರದ್ಧಾ ಭಕ್ತಿಗಳಿಂದ ಪೂಜಿಸಿದರೆ ದಾರಿದ್ರ್ಯ, ಮೋಹ, ದುಃಖಾದಿಗಳು ಶತ್ರುಗಳು ನಾಶವಾಗುತ್ತವೆಯೋ ಅಂತಹ ಮೂಲ ಪ್ರಕೃತಿಯಾದ ನಿನಗೆ ನಮೋ ನಮಃ. ನಾರದರು ಹೇಳುತ್ತಾರೆ, ಈ ಮೂಲ ಪ್ರಕೃತಿಯ ಸ್ತೋತ್ರವನ್ನು ಯಾರು ಏಕಾಗ್ರಚಿತ್ತರಾಗಿ ತ್ರಿಸಂಧ್ಯೆಗಳಲ್ಲಿ ಶ್ರದ್ಧಾಭಕ್ತಿಗಳಿಂದ ಪಠಿಸುತ್ತಾರೋ ಅವರ ಭಯ, ದುಃಖ, ದಾರಿದ್ರ್ಯಗಳು ನಾಶವಾಗುತ್ತವೆ. ಈ ರೀತಿ ದೇವತೆಗಳಿಂದ ಸ್ತುತಿಸಲ್ಪಟ್ಟ ಮೂಲ ಪ್ರಕೃತಿ ಎನಿಸಿದ ಯೋಗಮಾಯೆಯು ತೇಜೋರೂಪದಿಂದ ಆವಿರ್ಭವಿಸಿ, ಹೇ ದೇವತೆಗಳೇ, ನಾನು ಸತ್ವ, ರಜ, ತಮೋಗುಣ ರೂಪಗಳನ್ನು ಧರಿಸುವೆ. ರಜೋಗುಣದಿಂದ ಲಕ್ಷ್ಮೀ, ತಮೋಗುಣದಿಂದ ಸರಸ್ವತಿ, ಸತ್ವಗುಣದಿಂದ ಪಾರ್ವತಿ ರೂಪಗಳಾಗಿ ಕಾಣಿಸುವೆ. ನಿಮ್ಮ ಅಭಿಷ್ಟ ಪ್ರಾಪ್ತಿಗಾಗಿ ಆಯಾ ರೂಪಗಳನ್ನು ನೀವು ಆರಾಧಿಸಿರಿ ಎಂದಳು. ದೇವತೆಗಳು ಮಹಾಮಾಯೆಯಾದ ಮೂಲ ಪ್ರಕೃತಿಯ ಆದೇಶದಂತೆ ಮಹಾಲಕ್ಷ್ಮಿ, ಸರಸ್ವತಿ, ಪಾರ್ವತಿ ದೇವಿಯರಲ್ಲಿಗೆ ಹೋದರು. ಆ ದೇವಿಯರು ಅವರಿಗೆ ಕೆಲವು ಬೀಜ ಮಂತ್ರಗಳನ್ನು ಅನುಗ್ರಹಿಸಿ, ದೇವತೆಗಳೇ, ಮಹಾವಿಷ್ಣುವು ಯಾವ ಸ್ಥಳದಲ್ಲಿ ಮೋಹ ಪರವಶನಾಗಿ ಇರುವನೋ ಆ ಸ್ಥಳದಲ್ಲಿ ನೀವು ಈ ಬೀಜಗಳನ್ನು ಚೆಲ್ಲಿರಿ ಎಂದು ಆಜ್ಞಾಪಿಸಿದರು. ದೇವತೆಗಳು ದೇವಿಯರು ತಮಗೆ ನೀಡಿದ ಬೀಜಗಳನ್ನು ವಿಷ್ಣು ಬೃಂದಾದೇವಿ ಇದ್ದ ಸ್ಥಳದಲ್ಲಿ ಚೆಲ್ಲಿದರು. ನಾರದರು ಹೇಳಿದರು, ಹೇ ಪೃಥು ಚಕ್ರವರ್ತಿ, ಯಾರು ಈ ಪಾತಿವ್ರತ್ಯ ಮಹಿಮಾನ್ವಿತವಾದ ಕಥೆಯನ್ನು ಶ್ರದ್ಧಾ ಭಕ್ತಿಗಳಿಂದ ಕೇಳುವರೋ ಆ ಸ್ತ್ರೀ ಪುರುಷರು ಇಹಲೋಕದಲ್ಲಿ ಸಂತಾನ, ಸಂಪದ, ಆರೋಗ್ಯಗಳನ್ನು, ದೇಹಾಂತ್ಯದಲ್ಲಿ ಸದ್ಗತಿಯನ್ನು ಹೊಂದುತ್ತಾರೆ ಎಂಬಲ್ಲಿಗೆ ಕಾರ್ತೀಕ ಮಾಸದ ಮಹಾತ್ಮೆಯ 17ನೇ ಅಧ್ಯಾಯವು ಮುಕ್ತಾಯವಾಯಿತು.
Thanks for watching this video. Please subscribe my YouTube channel for more videos. Thank you.